ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಒಬ್ಬ ಅನುಭಾವಿಗಳು ಹೇಳ್ತಾರ, ನಾವು ಮಾಡುವ ದೈನಂದಿನ ಕಾರ್ಯ ಹೇಗಿರಬೇಕು ಅಂತ ಹೇಳ್ತಾ ಹೇಳ್ತಾ ಮಾಡಿಯೂ ಮಾಡದಂತಿರಬೇಕು, ಮಾಡಿಯೂ ಮಾಡದಂತಿರಬೇಕು, ನೋಡಿಯೂ ನೋಡದಂತಿರಬೇಕು, ಕೇಳಿಯೂ ಕೇಳದಂತಿರಬೇಕು. ಹ್ಞೂ ಗೊತ್ತಾಗತ್ತೆ ನಿಮಗಿದು? ಮಾಡಿಯೂ ಮಾಡದಂತಿರಬೇಕು, ಕೇಳಿಯೂ ಕೇಳದಂತಿರಬೇಕು, ನೋಡಿದರೂ ನೋಡದಂತಿರಬೇಕು. ಮಾಡುವ ಮಾಟದೊಳಗ, ನೋಡುವ ನೋಟದೊಳಗ, ಆಡುವ ಆಟದೊಳಗ ತಾನಿದ್ದೂ ಇಲ್ಲದಂತಿರಬೇಕು. ಹ್ಞೂ ತಾನಿದ್ದೂ ಇಲ್ಲದಂತಿರಬೇಕು ಅಂದ್ರೆ ಕರ್ಮ ಬಂಧನ ಇರುವುದಿಲ್ಲ ಅಂತ ಹೇಳ್ತಾರೆ ಅವರು. ನಾನು ಇದನ್ನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅಂತ ಭಾವ ಕರ್ಮ ಕಟ್ಕೊಂಡ್ಬಿತ್ತು. ನೀವು ಕೊಲೆನಾರ ಮಾಡ್ರಿ, ಸುಲಿಗೆಯಾರ ಮಾಡ್ರಿ, ಯಾರನ್ನಾರ ಏನು ಬೇಕಾದ ಮಾಡ್ರಿ, ಇದು ನಾನು ಮಾಡದೆ ಅನ್ನೋ ಭಾವ ನಿಮ್ಮಲ್ಲಿ ಬಂದ್ರೆ ಕರ್ಮ ಕಟ್ಕೊಂಡು ಬಿತ್ತು ಅಂತ. ಈಗ ನೀವು ನಾವೆಲ್ಲ ಹೇಳ್ತೀವಿ, ಕಳಬೇಡ ಕೊಲಬೇಡ ಅದನ್ನೆಲ್ಲ ಹೇಳ್ತೀವಿ ನಾವು. ಆದರೆ ಕೆಲ ಮಂದಿಗೆ ಕಳ್ಳತನ ಕಸಬಾಗೈತಲ್ಲ, ಕೆಲ ಮಂದಿ ಕಟಕರಿಗೆ ಕೊಲ್ಲುದ ಕಸಬಾಗೈತಲ್ಲ. ಇದಕ್ಕೇನಂತೀರಿ? ಇದಕ್ಕೇನಂತೀರಿ? ಮತ್ತು ಅವ್ರು ಎಷ್ಟರ ಪಾಪ ಮಾಡ್ತಿರ್ಬೇಕಂತ ದಿನ ಒಂದಲ್ಲ ಎರಡಲ್ಲ ತಲೆ ತಲಾಂತರದಿಂದ ಬಂದಂಥ ಕಸಬು ಸಣ್ಣವರಿದ್ದ ಹಿಡ್ಕೊಂಡು ದೊಡ್ಡವರಾಗ ಮಟ್ಟ ಅದನ್ನೇ ಮಾಡ್ತಾ ಇದ್ದಾರೆ. ತಾ ಮಾಡುವ ಮಾಟದೊಳಗ, ತಾ ನೋಡುವ ನೋಟದೊಳಗ, ಕೂಡುವ ಕೂಟದೊಳಗ ಹೆಂಗೆ ಹೇಳ್ತಾರೆ ಅವರು? ಕೂಡುವ ಕೂಟದೊಳಗ, ನೋಡುವ ನೋಟದೊಳಗ, ಮಾಡುವ ಮಾಟದೊಳಗ ತಾನಿದ್ದೂ ಇಲ್ಲದಂತಿರಬೇಕು. ಇದು ಭಾಳ ಕಠಿಣದ, ಇದು ಭಾಳ ಕಠಿಣದ. ಹ್ಞೂ ಅದು ಹಂಗಾಗ್ಬೇಕಾದ್ರೆ ಹೆಂಗಪ್ಪ? ಹ್ಞೂ ಅಮ್ಮ, ಹಾಂ, ಹಂಗಾಗ್ಬೇಕಾದ್ರೆ ಹೆಂಗಪ್ಪ? ಹ್ಞೂ ಕರ್ಮ ಬಂಧನದಿಂದ ಆಚೆ ನಿಲ್ಲಬೇಕು ಅಂದ್ರೆ ಹೆಂಗಪ್ಪ? ನಾನು ಮಾಡಿದೆ ಅನ್ನೋ ಭಾವ ಯಾವಾಗ ಬರ್ತತ? ಕರ್ಮ ಕಟ್ಟಿಟ್ಟು ಬುತ್ತಿ ನಿಮಗೆ. ಈಗ ಕಟುಕ ಅದನ, ಕಟುಕ ಅದನ ದೇವರ ಅರ್ಪಣೆ ಮಾಡಬೇಕು. ದೇವರೇ, ಇದು ನನಗೆ ಕುಲಕಸಬು, ಕೊಲ್ಲುದೇ ನನ್ನದು, ಹೌದಾ? ನನಗೆ ಕುಲಕಸಬಿದ್ದು ಅದಕ್ಕೆ ಇದು ನೀನೇ ಹಚ್ಚಿದ್ದು, ನಾನು ಮಾಡ್ತಾ ಇದ್ದೇನೆ ಅಷ್ಟೇ, ಮಾಡುವ ನಾನು, ಮಾಡಿಸುವ ನೀನು. ಈ ಭಾವದಿಂದ ಮಾಡಿದರೆ ಅವ ಕರ್ಮ ಬಂಧನದಿಂದ ಆಚೆ ಹೋಗ್ಬಿಡ್ತಾನೆ. ಗೊತ್ತಾ? ಇಷ್ಟದು ಸರಳ. ನಾವು ನಾನು ಮಾಡಿದ್ದಿದು ಅಂದ್ಬಿಟ್ರೆ ಒಳಗೆ ಸೇಕ್ರೆಡ್ ಆತಪ್ಪ ಅಂತಂದ್ರೆ ಮುಗೀತು ನೋಡ್ರಿ. ನಾನು ಮಾಡಿದೆ ಅಂತೂ ಒಳಗೆ ಹೋಗಿ ಸೇವ್ ಆತಿಲ್ಲೋ, ಕರ್ಮಕ್ಕೆ ಸಿಕ್ಕೊಂಡ್ಬಿಟ್ರಿ. ಕರ್ಮಕ್ಕೆ ಸಿಕ್ಕೊಂಡ್ಬಿಟ್ರೆ ಅಲ್ಲೇ ಸೇವ್ ಆಯ್ತಲ್ಲೇ ಡಾಟಾ ನಿಮ್ಮ ಅಕೌಂಟ್ ಜಮಾ ಆಯ್ತು. ಇದು ನಾನು ಮಾಡಿದ್ದಲ್ಲ, ನೀನು ಮಾಡಿಸಿದ್ದಿ ಅಂದಾಗ ಅಲ್ಲಿ ಸೇವ್ ಆಗೋದೇ ಇಲ್ಲ ಅದು. ಯಾಕೆ ಮಾಡಿ ಮಾಡಿಸ್ತಾನವ, ನಾ ಮಾಡವ ಅಷ್ಟೇ. ಈ ನೋಷನ್ನೊಂದಿಗೆ, ಈ ವಿಚಾರದೊಂದಿಗೆ, ಈ ಭಾವದೊಂದಿಗೆ ಯಾವತ್ತು ನೀವು ಮಾಡ್ತಿರೋ ಎಲ್ಲ ಕರ್ಮಗಳು ಅಲ್ಲಿ ಅವಂಗ ಇವಾಗ ಕರ್ಮ ಬಂಧನದಿಂದ ಮುಕ್ತ ಆಗ್ತಾನೆ. ಇಷ್ಟು ಸಣ್ಣ ವಿಷಯ ನೋಡಿ. ಹ್ಞೂ ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ, ಕೂಡುವ ಕೂಟದೊಳಗೆ ಹಾಂ ತಾನಿದ್ದೂ ಇಲ್ಲದಂತಿರಬೇಕು. ಹಿಂಗೆ ಬರಬೇಕಾದ್ರೆ ನಾವು ಮತ್ತೆ ಹೇಳ್ತೀನಲ್ಲ, ಮತ್ತೆ ಮತ್ತೆ ಹೇಳ್ತೀನಿ ಕೇಳಿ, ಧ್ಯಾನಸ್ಥ ಸ್ಥಿತಿಯಲ್ಲಿರಬೇಕು. ಅವನ ಧ್ಯಾನದಲ್ಲಿ ನಾವು ಮಾಡಬೇಕು. ಟ್ವೆಂಟಿ ಫೋರ್ Frequency ಒಳಗ ಮಾಡುವ ಎಲ್ಲ ಕಾರ್ಯಗಳು ಕೂಡ twenty four frequency with that connection. ನಾವೇನು ಮಾಡ್ತೀವಿ ಮುಗೀತು. ಕರ್ಮ ಬಂಧನದಿಂದ ಬಾರಾಕುನ್ ಮಾಫ್, ಬಾರಾಕುನ್ ಮಾಫ್. ನೀವು ಕರ್ಮ ಬಂಧನದಿಂದ ಅತೀತರಾಗ್ತೀರಿ. ಹಂಗಾರೆ ಇಪ್ಪತ್ನಾಲ್ಕು Frequency ಹೆಂಗೆ ಹೋಗ್ಬೇಕಪ್ಪ? ಇಪ್ಪತ್ನಾಲ್ಕು Frequency ಸರಳದ ಸೂತ್ರಗಳವು, ಭಾಳ ಸರಳದ ಇಪ್ಪತ್ನಾಲ್ಕು Frequency ಹೋಗ್ಬೇಕಾರೆ. ಅದಕ್ಕೆ ಒಂದು ಝಲಕ್ ತೋರಿಸ್ತೀನಿ ನಿಮಗೆ ಇವತ್ತು. ಹ್ಞೂ ಹೆಂಗ? ಸೀದಾ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ, ಅಲುಗಾಡಬೇಡಿ. ಒಂದೇ ಝಲಕ್, ಒಂದೇ ಝಲಕ್ ಏನಪ್ಪ? ಇಪ್ಪತ್ತೊಂದು ಕೌಂಟು ಅಥವಾ ಐವತ್ತೊಂದು ಕೌಂಟ್ ತೊಗೋಬೇಕು. ಇಪ್ಪತ್ತೊಂದು ಅಥವಾ ಐವತ್ತೊಂದು ಕೌಂಟ್ ತೊಗೋಬೇಕು. ಇವತ್ತು ನಾ ಇಪ್ಪತ್ತೊಂದು ಕೌಂಟ್ ತೊಗೊತೀನಿ ಸಂಖ್ಯೆಗಳನ್ನು. ಈ ಸಂಖ್ಯೆಗಳನ್ನ ಹೆಂಗೆ ಬಳಸ್ಬೇಕಪ್ಪ? ಉಲ್ಟಾ ಎಣಿಸ್ಬೇಕು. ಸೀದಾ ಕೂತಿರ್ತೀರಿ, ಇಪ್ಪತ್ತೊಂದು ಅಂತ ಮನಸ್ಸನ್ನ ಹೇಳ್ಕೋಬೇಕು, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ. ಇಪ್ಪತ್ತೊಂದು, ಇಪ್ಪತ್ತು, ಹತ್ತೊಂಬತ್ತು, ಹಾಂ ಹಿಂಗೆ ಹೇಳ್ತಾ ಹೋಗ್ಬೇಕು. ಇದು ಏನು ಮಾಡ್ತದೆ ಕೆಲಸ ಅಂದ್ರೆ ಮನಸ್ಸಿಗೆ ಮಂಪರು ತರಿಸ್ತದೆ. ಇದು ಮನಸ್ಸು ಕೊಟ್ಟು ಹೇಳ್ಬೇಕು ಅದನ್ನು. ಇದು ಹೆಂಗಪ್ಪ ಅಂದ್ರೆ ನಮ್ಮ ಮನಸ್ಸು ಹೆಂಗೈತಪ್ಪ ಅಂದ್ರೆ ಒಂದು ಐಸ್, ಒಂದು ಐಸ್ ಇಟ್ಟಿಗೆ ಇದ್ದಂಗೆ ಅದು. ನೋಡ್ರಿ ನೀವು ಯಾರೋ ಒಂದಿಷ್ಟು ಲಗ್ನದೊಳಗೆ ಒಂದಿಷ್ಟು ನೀರಾಗ ಅಥವಾ ಜ್ಯೂಸ್ನೊಳಗೆ ಇದು ಹಾಕ್ಬೇಕಂತ ದೊಡ್ಡ ದೊಡ್ಡ ಐಸ್ದು ಕ್ಯೂಬ್ ತರ್ತಾರೆ, ಐಸ್ ಕ್ಯೂಬ್ ತರ್ತಾರೆ ದೊಡ್ಡ ದೊಡ್ಡ ದೊಡ್ಡ. ಹಂಗಿದ್ದಂಗೆ ಆ ಐಸ್ ಕ್ಯೂಬನ್ನು ಒಂದು ಪುಟ್ಟಿಯ ನೀರೊಳಗೆ ಹಾಕಿದ್ರಪ್ಪ ಅಂತಂದ್ರೆ ಅದು ಪೂರ ಮುಳುಗಿದ್ದು ನೋಡಿರಿ, ಅದನ್ನು ಪೂರ ಮುಳುಗುವುದಿಲ್ಲ. ಅದು ಮುಕ್ಕಾಲು ಭಾಗ ಮುಗು ಮುಳುಗ್ತೈತಿ, ಮುಕ್ಕಾಲು ಭಾಗ ಮುಳುಗ್ತೈತಿ, ಕಾಲು ಭಾಗ ಮ್ಯಾಗ ತೋರಿಸ್ತೈತಿ. ಇದು ಸೈಕಾಲಜಿಸ್ಟ್ ಏನು ಹೇಳ್ತಾರಪ್ಪ ಅಂತಂದ್ರೆ, ಮುಕ್ಕಾಲು ಭಾಗ ಮುಳುಗಿದ್ದು ಸುಪ್ತ ಸ್ಥಿತಿ, ಮ್ಯಾಗ ಎದ್ದಿದ್ದು ಜಾಗೃತ ಸ್ಥಿತಿ. ನಮ್ಮ ಮನಸ್ಸು ಐಸ್ ಕ್ಯೂಬ್ ಇದ್ದಂಗದು. ಮ್ಯಾಗಿಂದ ಏನು ತಿ ಮ್ಯಾಗ ವಾಟರ್ ಲೇಯರ್ ಮ್ಯಾ ಲೇಯರ್ ಮ್ಯಾಗ ಕಾಣಿಸ್ತದ, ಅದು ಜಾಗೃತ. ಈಗ ನೀವು ಇಪ್ಪತ್ತೊಂದು ಡೌನ್ ಹೋಗುತ್ತಾ, ಇಪ್ಪತ್ತು ಡೌನ್ ಹೋಗುತ್ತಾ ಅಂದ್ರೆ ಭಾವಿಸ್ಕೋಬೇಕು, ನನ್ನ ಮನಸ್ಸು ಸುಪ್ತ ಶಕ್ತಿ ಒಳಗೆ ಹೋಗುತ್ತಾ, ಇನ್ನಷ್ಟು ಒಳಗೆ ಹೋಗ್ತಾ ಇದ್ದೇನೆ, ಇನ್ನಷ್ಟು ಆಳವಾಗಿ ಹೋಗ್ತಾ ಇದ್ದೇನೆ. ಇದು ಸ್ವಸಮ್ಮೋಹನ ಅಂತಾರೆ ಇದಕ್ಕೆ. ಸ್ವಸಮ್ಮೋಹನ, ನಮ್ಮನ್ನು ನಾವೇ ಮೋಹನಗೊಳಿಸ್ಕೊಳ್ಳೋದು, ನಮ್ಮನ್ನು ನಮ್ಮ ಮನಸ್ಸನ್ನು ನಾವೇ ವಶೀಕರಣ ಮಾಡ್ಕೊಳ್ಳೋದು. ಭಾಳ ಅದ್ಭುತ ತಂತ್ರ. ಎದಕ್ಕಪ್ಪ ಅಂತಂದ್ರೆ ಟ್ವೆಂಟಿ ಫೋರ್ Frequency alpha ಸ್ಟೇಟಿಗೆ ಹೋಗ್ಲಿಕ್ಕೆ. ಯಾವಾಗ ನೀವು ಆಲ್ಫಾ ಸ್ಟೇಟ್ನಾಗ ಇದ್ದುಕೊಂಡು ಏನು ಕಾರ್ಯವನ್ನು ಮಾಡ್ತಿರೋ ಅದು ಕರ್ಮಾತೀತ ಇರ್ತತ, ಕರ್ಮ ಬಂಧನದ ಅತೀತ ಇರ್ತದ. ಹಾಂ, ಒಂದು ಹತ್ತು ಮಿನಿಟ್ ನೋಡ್ಬಿಡೋಣಂತ, ಆಮೇಲೆ ಇದೊಂದು ಪ್ರಾಕ್ಟಿಕಲ್ ಮಾಡ್ಕೊಂಡು ಮುಂದೆ ಹೋಗೋಣಂತೆ. Ready? Close your eyes. ಇದು actually hundred and eleven fifty one ತೊಗೋಬೇಕು, ಸಮಯದ ಅಭಾವದ ಮೂಲಕ ಓನ್ಲಿ ಟ್ವೆಂಟಿ ಒನ್ ತೊಗೊತಾ ಇದ್ದೀನಿ. ಕಣ್ ತೆಗಿಬೇಡಿ, ನಾ ಹೇಳುವರೆಗೂ ಒಟ್ಟ ಕಣ್ ತೆಗಿಬೇಡಿ. ಟ್ವೆಂಟಿ ಒನ್, ಒಂದು ಆಳವಾದ ಉಸಿರು, ಟ್ವೆಂಟಿ ಒನ್, ಒಂದು ಆಳವಾದ ಉಸಿರು, ಟ್ವೆಂಟಿ, ಒಂದು ಆಳವಾದ ಉಸಿರು, ನೈನ್ಟೀನ್, ಒಂದು ಆಳವಾದ ಉಸಿರು, ಏಯ್ಟೀನ್, ಮತ್ತೊಂದು ಆಳವಾದ ಉಸಿರು, ಸೆವೆಂಟೀನ್. ನೀವು ಮನಸ್ಸಿನಾಗ ಹೇಳ್ಕೊರೆ, ಸೆವೆಂಟೀನ್. ನನ್ನ ಮನಸ್ಸು ಅತ್ಯಂತ ಶಾಂತ ಶಾಂತ ಶಾಂತ, ಗಲಭೆಯಲ್ಲಿ ಗಲಿಬಿಲಿ ಇಲ್ಲದ ಮನಸ್ಸು, ಇತ್ತಂಡ ವಿಚಾರಗಳಿಲ್ಲದ ಮನಸ್ಸು, ಶಾಂತ ಮನಸ್ಸು. ಹೇಳ್ತಾ ಹೋಗಿ. ಮತ್ತೊಂದು ಆಳವಾದ ಉಸಿರು, ಸಿಕ್ಸ್ಟೀನ್. ನೀವು ನಿಶ್ಚಲ ಸ್ಥಿತಿ ಹೋಗ್ತಾ ಇದ್ದೀರಾ. ನಿಮ್ಮ ಮನಸ್ಸೆಂಬ ಐಸ್ ಕ್ಯೂಬ್ ಒಳಗಡೆ ಹೋಗ್ತಾ ಇದೆ, ಇನ್ನಷ್ಟು ಒಳಗೆ ಒಳಗೆ ಒಳಗೆ.
ಆಳವಾದ ಉಸಿರು, ಸುದೀರ್ಘವಾದ ಉಸಿರು. Fifteen, fifteen, fifteen. ಮತ್ತೊಂದು ಆಳವಾದ ಉಸಿರು. ಫೋರ್ಟೀನ್. ಮನಸ್ಸು ಒಮ್ಮಿಂದೊಮ್ಮೆಲೆ ಪ್ರಶಾಂತ, ಪ್ರಶಾಂತ, ಪ್ರಶಾಂತ. ನೀವೆಂದೂ ಅನುಭವಿಸಿದಷ್ಟು ನಿಮ್ಮ ಮನಸ್ಸು ಏಕದಂ ಪ್ರಶಾಂತ, ಪ್ರಶಾಂತ, ಪ್ರಶಾಂತ. ಅಲ್ಲಿ ಚಿಂತೆ ಇಲ್ಲ, ದುಗುಡ ಇಲ್ಲ, ದುಮ್ಮಾನ ಇಲ್ಲ, ಅಸಮಾಧಾನ ಇಲ್ಲ, ಮಾನಸಿಕ ಕಿರಿಕಿರಿ ಇಲ್ಲ. ಬಲು ಶಾಂತ, ಶಾಂತ, ಶಾಂತ. ಮತ್ತೊಂದು ಆಳ ಉಸಿರಾಟ. Thirteen, thirteen, thirteen. ಮನಸ್ಸು ಪೂರ್ಣ ಪ್ರಶಾಂತ. ಮತ್ತೆ ಆಳವಾದ ಉಸಿರು. ಟ್ವೆಲ್ವ್, ಹನ್ನೆರಡು, ಟ್ವೆಲ್ವ್. ಮತ್ತೊಂದು ಆಳವಾದ ಉಸಿರು. ಲೆವೆನ್. ಹೇಗೆ ಒಂದು ಅಂಕೆಯ ಕಡೆ ಹೋಗ್ತಾ ಇದೆ, ಸಂಖ್ಯೆಗಳು ಇಳಿತಾ ಹೋಗ್ತಾವೆ, ಹಾಗೆ ಒಂದು ಆಳವಾದ ಬಾವಿಯೊಳಗ ಮೆಟ್ಟಲುಗಳನ್ನು ಇಳಿದಂತೆ ಹೋಗ್ತಾ ಇದ್ದೀರಿ. ಪ್ರಪಾತ, ಆಳವಾದ ಕತ್ತಲೆಯ ಬಾವಿಯೊಳಗ ನಿಮ್ಮ ಮನಸ್ಸು ನುಗ್ತಾ ಇದೆ. Eleven, eleven, eleven. ಮತ್ತೆ ಆಳವಾದ ಉಸಿರು. ಟೆನ್. ಮತ್ತೆ ಆಳವಾದ ಉಸಿರು. ಟೆನ್. ಇನ್ನಷ್ಟು ಆಳವಾದ ಉಸಿರು. ನೈನ್, ನೈನ್. ಇನ್ನಷ್ಟು ಆಳವಾದ ಉಸಿರು. ಏಟ್, ಏಟ್, ಏಟ್. ಅಂಕಿಗಳು, ಸಂಖ್ಯೆಗಳು ಹೇಗೆ ಕಡಿಮೆ ಆಗ್ತಾ ಆಗ್ತಾ ಬರ್ತಾವ, ಒಂದರ ಕಡೆ ಹೇಗೆ ನುಗ್ತವ, ಈಗ ಮನಸ್ಸು ತೀರಾ ಆಳವಾದ ಬಾವಿಯೊಳಗ ಇಳಿತಾ ಹೋಗ್ತದ. ಅಲ್ಲಿ ಕತ್ತಲೆ ಇದೆ, ಬಟ್ ಸಂಪೂರ್ಣ ಮೌನ, ನಿಶ್ಶಬ್ದ. ಮತ್ತೆ ಆಳವಾದ ಉಸಿರು. Seven, seven, seven. ಮತ್ತೆ ಆಳವಾದ ಉಸಿರು. Six, six, six. ಮತ್ತೆ ಆಳವಾದ ಉಸಿರು. Five, five, five.
ಈಗ ಏನಾಗ್ತದೆ ವಿಚಿತ್ರ ಅಂದ್ರೆ, ಯಾವಾಗ ನೀವು ಒಂದಂತ ಹೇಳ್ತೀವಿ, ನಾನು ಒಂದಂತ ಹೇಳ್ತೀನಿ, ಯಾ- ನಾ- ನೀವು ಒಂದಂತ ಹೇಳ್ಕೊಂತೀರಿ, ಅವಾಗ ನಿಮ್ಮ ಮನಸ್ಸು ಸಂಪೂರ್ಣ ಸ್ತಬ್ಧ ಆಗಿರ್ತದ, ತನ್ನ ಇರುವಿಕೆಯನ್ನು ಕಳ್ಕೊಂತದ. ಅವಾಗ ದೈಹಿಕ ಪರಿಣಾಮಗಳು ಏನೂ ಆಗೋದಿಲ್ಲ. ಅವಾಗ ಮೊಟ್ಟ ಮೊದಲ ಸ ಇದು ಆ, ಸಂಜ್ಞೆಯಪ್ಪ ಅಂತಂದ್ರೆ ನೀವು ಕಣ್ಣುಗಳನ್ನ ತೆಗೆಯಲಿಕ್ಕೆ ಆಗೋದಿಲ್ಲ. ಬೇಕಾದಷ್ಟು ಪ್ರಯತ್ನ ಮಾಡಿ ಕಣ್ಣುಗಳನ್ನ ತೆಗೆಯೋದೇ ಇಲ್ಲ. ನೀವು ಕಣ್ಣುಗಳನ್ನ ತೆಗೆಯಲಿಕ್ಕೆ ಆಗೋದಿಲ್ಲ. ಯಾವಾಗ ನೀವು ಒಂದು ಅಂತೀರಿ, ಆವಾಗ ಕಣ್ಣುಗಳನ್ನು ತೆಗೆಯಲಾರಿರಿ. ಆಳವಾದ ಉಸಿರು ನಾಲ್ಕು. ಈಗ ಕಣ್ಣುಗಳು ಭಾರ, ಕಣ್ಣುಗಳು ಭಾರ. ಸಂಪೂರ್ಣ ಹತ್ತು ದಿನ ನಿದ್ದೆಗೆಟ್ಟು ಮಲಗಿದಾಗ ಎಷ್ಟು ಸ್ತಬ್ಧ ಮನಸ್ಸಾಗಿರ್ತದ, ಸುಪ್ತ ಸ್ಥಿತಿ ಹೋಗಿರ್ತದ, ಆ ಭಾವ ನಿಮ್ಮಲ್ಲಿ ಬಂದಿದೆ. ಮತ್ತೆ ಆಳವಾದ ಉಸಿರು ಮೂರು. ಈಗ ಕಣ್ಣುಗಳನ್ನು ತೆಗೆಯಲಾರದ ಸ್ಥಿತಿ ಬಂದಿದೆ. ಮತ್ತೆ ಆಳವಾದ ಉಸಿರು ಎರಡು. ಈಗ ನೋಡಿ, ಕಣ್ಣುಗಳನ್ನು ತೆಗೆಯುವುದೇ ಇಲ್ಲ ನೀವು. ನಾನು ಹೇಳುವವರೆಗೂ, ನನ್ನ ಆಜ್ಞೆ ಬರುವವರೆಗೂ ನಿಮಗೆ ಕಣ್ಣುಗಳನ್ನು ತೆಗೆಯಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಈಗ ಕೊನೆಯ ಉಸಿರು ಒಂದು, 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 ಒಂದು. ಈಗ ಬೇಕಾದರೆ ಕಣ್ಣುಗಳನ್ನು ತೆಗೆಯಲಿಕ್ಕೆ ಪ್ರಯತ್ನಿಸಿ, ಸಾಧ್ಯವೇ ಆಗುವುದಿಲ್ಲ. ನೀವು ಕಣ್ಣುಗಳನ್ನು ತೆಗೆಯಲಾರಿರಿ. ಪ್ರಯತ್ನ ಮಾಡಿ ಬೇಕಾದ್ರೆ ಮಜಾ ನೋಡಿ. ಈಗ ತೆಗೆಯಲಿಕ್ಕೆ ಆಗೋದೇ ಇಲ್ಲ. ಬೇಕಾದಷ್ಟು ಗುದ್ದಾಡ್ರಿ, ಫೆವಿಕಾಲ್ ಹಚ್ಚಿ ಕುಂತಂಗಾಗೈತಿ ಈಗ ಅದು. ತೆಗಿಲಿಕ್ಕೆ ಆಗೋದಿಲ್ಲ. ನೋಡಿ ಬೇಕಾದ್ರೆ ಮಜಾ. ಬೇಕಾದಷ್ಟು ಶಕ್ತಿ ಮಾಡಿ ಮಾಡಿ ಜಗ್ರಿ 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 ಒಟ್ಟ ಬರೋದಿಲ್ಲ ಕಣ್ ತೆಗಿಯಕ್ಕೆ. ಫೆವಿಕಾಲ್ ಹಚ್ಚಿ ಮುಚ್ಚಿಕೊಂಡ್ರೆ ಅನ್ಸುತ್ತೆ. ಫೆವಿಕಾಲ್ ಹಚ್ಚಿ ಮುಚ್ಚಿಕೊಂಡಿರಿ ಕಣ್ಣುಗಳ, ಆ ಥರದ ಭಾವ ಬರ್ತದ. ಇದು ಭಾಳ ಮಜಾ ಅನ್ಸುತ್ತೆ ನಿಮಗೆ, ಭಾಳ ಮಜಾ ಅನ್ಸುತ್ತದ. ಅಲ್ಲ, ಇವನ ಕಣ್ಣುಗಳನ್ನು ಸ್ವಾಧೀನ ತಪ್ಪಿಟ್ಟು ಬಾ, ಎಷ್ಟು ಮಜಾ ಇದೆಯಲ್ಲ ಅಂತ ಅಂದ್ಕೊಂತೀರಿ ನೀವು. ಮತ್ತೆ ಮತ್ತೆ ಪ್ರಯತ್ನಿಸಬೇಕಾರ ಚಾಲೆಂಜ್, ಕಣ್ಣುಗಳನ್ನು ತೆಗೆಯೋದಿಲ್ಲ ನೀವು. ಚಾಲೆಂಜ್, ಕಣ್ಣುಗಳನ್ನ ತೆಗೆಯೋದಿಲ್ಲ, ಕಣ್ಣುಗಳನ್ನ ತೆಗೆಯೋದಿಲ್ಲ, ತೆಗಿತಾ ಇಲ್ಲ ನೀವು. ಪ್ರಯತ್ನಿಸಿ, ಬೇಕಾದಷ್ಟು ಕುಸ್ತಿ ಮಾಡಿ ಕಣ್ಣುಗಳನ್ನು ತೆಗಿಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಪ್ರಯತ್ನಿಸಿ, ಮತ್ತೆ ಮತ್ತೆ ಪ್ರಯತ್ನಿಸಿ. ವಿಚಿತ್ರ ಅಂದ್ರೆ ನಿಮ್ಮ ಸ್ವಾಧೀನ ತಪ್ಪಿಟ್ಟದ ಮನಸ್ಸಿನ ಮೇಲೆ. ಮನಸ್ಸು ಸ್ವಾಧೀನ ತಪ್ಪಿಟ್ಟದ, ಅದಕ್ಕೆ ಶರೀರದ ಮೇಲೆ ಪ್ರಜ್ಞೆ ಇಲ್ಲ. ಶರೀರ ತನ್ನ ಪ್ರಜ್ಞೆಯನ್ನು ಕಳ್ಕೊಂಡದ. You are unable to open your eyes. ಕಣ್ಣುಗಳನ್ನು ತೆಗಿಲಿಕ್ಕೆ ಆಗ್ತಾ ಇಲ್ಲ.
ಓಕೆ, ಈಗ ರಿವರ್ಸ್ ಹನ್ನೊಂದು ಕೌಂಟ್ ಹೇಳ್ತೀನಿ. ಈಗ ಹನ್ನೊಂದು ಕೌಂಟ್ ಅಂದಾಗ ಮತ್ತೆ ನೀವು ಕಣ್ಣುಗಳನ್ನು ತೆಗಿಲಿಬಹುದು. ಒಂದು ಹಗುರ, ಎರಡು ಹಗುರ, ಮೂರು ಹಗುರ, ನಾಲ್ಕು, ಐದು, ಆರು, ನೀವು ಕೂಡ ಹೇಳ್ಕೊಡಿ ಮನಸ್ಸಿನೊಳಗ, ಏಳು. ನೋಡಿ ಕಣ್ಣುಗಳು ಸಡ್ಲಾದು ಈಗ, ಮೊದಲಿನಂತೆ ಜಗ್ತಾ ಇಲ್ಲ. ಎಂಟು, ಈಗ ಸಡ್ಲ. ಒಂಬತ್ತು, ತುಂಬ ಸಡ್ಲ. ಹತ್ತು, ಭಾಳ ಸಡ್ಲ. ಹನ್ನೊಂದು, ಈಗ ಕಣ್ಣುಗಳನ್ನು ಆರಾಮಾಗಿ ತೆಗಿಬೋದು ನೀವು. ಆಳವಾದ ಒಂದು ಉಸಿರು, ಕಣ್ಣುಗಳನ್ನು ತಿಕ್ಕೋತಾ ಕಣ್ಣು ತಕ್ಕೋಬೋದು ನೀವು. ಆಳವಾದ ಒಂದು ಉಸಿರು, ಕಣ್ಣುಗಳನ್ನು ತಕ್ಕೊಳ್ತಾ ನೋಡ್ಕೊಳ್ಳಿ ಮಜಾ. ಹ್ಞೂ ಓಕೆ, ಶ್ರೀ ಗುರುದೇವ್. ಈಗ ಏನನ್ನಿಸ್ತು? ಸೇರಿಂಗ್ ಏನು ಅನ್ನಿಸ್ತು ನಿನಗೆ?
ಆರಾಮ್.
ಕಣ್ಣು ತೆಗಿಯಕ್ಕೆ ಬಂತೇನು?
ಕಣ್ಣು ತೆಗಿಯಕ್ಕೆ ಬರ್ಲಿಲ್ಲ ರೀ.
ತೆಗಿಲಕ್ಕೆ ಬರಲಿಲ್ಲ. ನಿನಗೆ
ತೆಗಿಯಾಕ ಬರವಲ್ದು ರೀ ಕಣ್ಣು.
ಪ್ರಯತ್ನ ಮಾಡಿದೆ,
ಹಾಂ, ಚೆಕ್ ಮಾಡೀನಿ ರೀ, ಒಟ್ಟು ಬರೋಲ್ಲ, ಓಪನ್ ಆಗವಲ್ವು ರೀ.
ಓಪನ್ ಆಗಲಿಲ್ಲ.
ಓಪನ್ ಆಗವಲ್ದು ರೀ. ಈಗ ಏಳನೇ ಕೌಂಟಿಗೆ ಒಂದು ಸ್ವಲ್ಪ ಏನೋ ಒಂದಿಟ್ಟು ಮಿಸುಕ್ದಂಗೆ ಅನ್ನಿಸ್ತು, ಅಲ್ಲಿವರೆಗೂ
ಮತ್ತು ಏನಾಯ್ತದು?
ಓಪನ್ ಆಗವಲ್ದು ರೀ ಕಣ್ಣು. ನಿಜ ಎಷ್ಟು ಹ್ಞೂ ತೆಗಿಯಕ್ಕೆ ಭಾಳ ಪ್ರಯತ್ನ ಆಗಲಿಲ್ಲ ರೀ.
ಗುದ್ದಾಡಿದಿ ಗುದ್ದಾಡಿದಿ ತೆಗಿಯಕ ನಿಮಗೆ?
ನಾಲ್ಕೈದು ಸತಿ ಪ್ರಯತ್ನ.
ಹಾಂ, ಭಾಳ ಪ್ರಯತ್ನ ಮಾಡಿದ್ರಿ, ಕಣ್ಣು ತೆಗಿಲಿಲ್ಲ. ಏನಾರಾಗಿರ್ಬೇಕಲ್ಲೇ ಒಳಗೆ ಒಳಗೆ ಏನಾಗ್ತದ ಮಜಾ ನಿಮಗೆ?
ತೆಗಿಲಿಕ್ಕೆ ಪ್ರಯತ್ನ ಮಾಡಿದೆ, ಆಗಲಿಲ್ಲ ಸರ್.
ಆಗಲಿಲ್ಲ ಒಟ್ಟು.
ಆಗಲಿಲ್ಲ ಸರ್.
ಭಾಳ ಪ್ರಯತ್ನ ಮಾಡಿದ್ರಿ, ಆಗಲೇ ಇಲ್ಲ. ನಿಮಗೆ ಇವರೇ?
ತೆಗೆದ್ರಿ ಸ್ವಲ್ಪ ತತ ಸ್ವಲ್ಪ ಮಬ್ಬ ಮಬ್ಬ ಮಾಡಿ ಮಬ್ಬ ಆಯ್ತು, ಹಂಗೆ ನೀರು ಬಂದಂಗೆ.
ಓಕೆ ಮಂಜುಳಾ,
ತೆಗಿಲಿಕ್ಕೆ ಆಗ್ಲಿಲ್ಲ ರೀ, ಓಪನ್ ಆಗಲಿಲ್ಲ.
ಓಪನ್ ಆಗಲಿಲ್ಲಮ್ಮ? ಹ್ಞೂ,
ತೆಗಿಲಿಕ್ಕೆ ಆಗ್ಲಿಲ್ಲ ರೀ.
ಆಗಲಿಲ್ಲ. ನಿನಗವ ಹಿಡ್ಕೊಂಡಂಗಾಗಿತ್ತಿಲ್ಲ ಫೆವಿಕಾಲ್ ಹಚ್ಚಿ.
ಹಿಡ್ಕಣಂಗಾಗೈತಿ.
ನಿನಗಮ್ಮ ಹಂಗಾಗಿತ್ತ?
ನನಗೂ ಹಂಗಾಗಿತ್ತು.
ಇದೊಂದು ಉದಾಹರಣೆ. ಹ್ಞೂ, ನಾ ಹೇಳಿದ್ನಲ್ಲ, ಇದು ಅರೆಪ್ರಜ್ಞಾ ಸ್ಥಿತಿ ಅಂತಾರೆ. ಯೋಗದೊಳಗೆ ಜಾಗೃತ, ಸುಪ್ತ, ಸುಸುಪ್ತ ಅಂತಾರೆ. ಯೋಗಿಕ್ ಸೈಕಾಲಜಿ ಒಳಗೆ ನಾಲ್ಕು ಭಾಗ ಬರ್ತಾವ, ಬೀಟಾ, ಅಲ್ಫಾ, ಥೀಟಾ, ಡೆಲ್ಟಾ ಅಂತ ತಿಳ್ಕೊಂಡು. ನೀವು ಅಲ್ಫಾ ಸ್ಥಿತಿಗೆ ಹೋಗಿದ್ದೀರಿ. ಏನಾಯಿತು? ಅಲ್ಫಾ ಸ್ಥಿತಿಗೆ ಹೋದಾಗ ನಾನು ನಿಮಗೆ ಸಂಜ್ಞೆಯನ್ನು ಕೊಟ್ಟೆ, ಅಂಕೆಯನ್ನು ಹೇಳಿದೆ, ನೀವು ಶ್ರದ್ಧೆಯಿಂದ ನನ್ನ ಮಾತು ಕೇಳಿದ್ರಿ, ಹೌದಾ? ಅಲ್ಫಾ ಸ್ಥಿತಿಗೆ ಹೋಗಿದ್ರಿ, ಆದ ಕಾರಣ ನಿಮಗೆ ಕಣ್ ತೆಗಿಲಿಕ್ಕೆ ಆಗಲೇ ಇಲ್ಲ. ಇದನ್ನೇ ಸ್ವಸಮೋಹನ ಅನ್ನೋದು. ನೀವೇ ಇದನ್ನು ನಾನು ಎಷ್ಟೋ ಮಂದಿ ನಿದ್ದೆ ಬರೋದಿಲ್ಲ, ನಿದ್ದೆ ಬಿಡು ಒದ್ದಾಡ್ತಿರಲ್ಲ, ಹಿಂಗೆ ಮಕ್ಕೋರಿ. ಇಪ್ಪತ್ತೊಂದರಿಂದ ಒಂದು ಕೌಂಟ್ ತೊಗೊಂಬಂದ್ಬಿಡ್ರಿ. ಇಪ್ಪತ್ತೊಂದು, ಇಪ್ಪತ್ತು ಉಸಿರು ತೊಗೋಬೇಕು. ನನಗೆ ನಿದ್ದೆ ಬರ್ತಾ ಇದೆ, ನನ್ನ ನಿದ್ದೆ ಬರ್ತಾ ಇದೆ, ನಿಮಗೆ ನೀವೇ ಹೇಳ್ಕೊಳ್ಳಿ. ಹತ್ತೊಂಬತ್ತು, ಗಾಢವಾದ ನಿದ್ದೆ ಬರ್ತಾ ಇದೆ. ಹದಿನೆಂಟು, ನನ್ನ ಮನಸ್ಸು ಅತ್ಯಂತ ಪ್ರಶಾಂತವಾಗಿದೆ. ಹದಿನೇಳು, ಇನ್ನಷ್ಟು ಪ್ರಶಾಂತ. ಹದಿನಾರು, ಇನ್ನಷ್ಟು ಪ್ರಶಾಂತ. ಈಗ ನನಗೆ ನಿದ್ರೆ ಅಲೆಗಳು ಬರಲಿಕ್ಕೆ ಶುರುವಾಗಿವೆ. ಹೀಗೆ ಹೇಳ್ಕೊಂತ ಹೋಗಿ ಮೊದಲೇ ಹೇಳ್ಕೋಬೇಕು, ನಾನು ಓ ನನ್ನ ಮನಸ್ಸೇ, ನಾನು ಒಂದು ಅನ್ನೋದ್ರೊಳಗಾಗಿ ನೀನು ನಿದ್ರೆಗೆ ಈಡಾಗಿರುವೆ, ನೀ ನಿದ್ರೆ ಜಾಲದಲ್ಲಿ ಸಿಲುಕಿರುವೆ, ನಿದ್ರಾದೇವಿ ನಿನ್ನನ್ನು ಆವರಿಸಿರುತ್ತಾಳೆ. ಹೀಗೆ ಮೊದಲೇ ಸಂದೇಶ ಕೊಡಬೇಕು, ಉಪದೇಶ ಕೊಡಬೇಕು, ಹಾಗೆ ಆಗ್ತದೆ ಅದು. ಗೊತ್ತಾಯ್ತಾ? ಇದೇ ಥರ ಇದನ್ನೇ ಬಳಸ್ಕೋಬಹುದು. ಈಗ ಎಷ್ಟು ಮಂದಿಗೆ ಇದನ್ನ ಹೇಳ್ತೀನಿ, ಮಕ್ಕಳು ಮಾತು ಕೇಳೋದಿಲ್ಲ ಅಂತ ಹೇಳ್ತಾರೆ. ಈ ಸ್ಥಿತಿಗೆ ಹೋಗಿ ನನ್ನ ಮಗಳು ಸ್ನೇಹ, ಒಂದು ಉದಾಹರಣೆಗೆ ನನ್ನ ಮಗಳು ಸ್ನೇಹ, ನೀವು ಅಲ್ಪಸ್ಥಿತಿಗೆ ಹೋಗಬೇಕು. ಹ್ಞೂ ನನ್ನ ಮಗಳು ಸ್ನೇಹ ನನ್ನ ಮಾತು ಕೇಳ್ತಾ ಇದ್ದಾಳೆ, ನನ್ನ ಮಗಳು ಸ್ನೇಹ ನನ್ನ ಮಾತು ಕೇಳ್ತಾ ಇದ್ದಾಳೆ. ಅವರಿಗೆಲ್ಲ ನೀವೇ ಮಾಡ್ಕೊಳ್ಳಿ ಸಂಮೋಹನವನ್ನು ಮಾಡಿಕೊಂಡು ಆರ್ಡರ್ ಕೊಡಿ. ಬಟ್ ಇವತ್ತು ಹೇಳಿದ್ರೆ ನಾಳೆ ಆಯ್ತಂತ ಬಳಸ್ ಬಯಸಬೇಡಿ. ಸ್ವಲ್ಪ ದಿವಸ, it takes fifty one days, minimum fifty one days ಸಾಕು. ಅದೇ ಥರ ನಿಮಗೂ ನನ್ನ ಕಾಲು ನೋವು ಕಮ್ಮಿ ಆಗಿದೆ, ನನ್ನ ಮೊಣಕಾಲು ನೋವು ಕಮ್ಮಿ ಆಗಿದೆ, ನನ್ನ ಸೊಂಟ ನೋವು ಕಡಿಮೆ ಆಗಿದೆ, ನನ್ನ ತಲೆನೋವು ಕಡಿಮೆ ಆಗಿದೆ. ಪಾಸಿಟಿವ್ಲಿ ಪಾಸಿಟಿವ್ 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 ಹೇಳ್ತಾ ಹೋಗಿ ಹೇಳ್ತಾ ಹೋಗಿ ನಮ್ಮ ಮನೆಯೊಳಗೆ ಸುಖ ಶಾಂತಿ ನೆಲೆಸಿದೆ, ನಮ್ಮ ಮನೆಯೊಳಗೆ ಸುಖ ಶಾಂತಿ ನೆಲೆಸಿದೆ, ನನ್ನ ಗಂಡ ಅತ್ಯಂತ ಆರೋಗ್ಯವಾಗಿದ್ದಾನೆ, ನನ್ನ ಹೆಂಡತಿ ಅತ್ಯಂತ ಆರೋಗ್ಯವಾಗಿದ್ದಾಳೆ, ನಾವಿಬ್ಬರು ಸುಖವಾಗಿದ್ದೇವೆ. ಸದ್ಯಕ್ಕೆ ಇಲ್ಲ, ಸದ್ಯಕ್ಕೆ ಇಲ್ಲ, ಬಟ್ ಹೇಳ್ಕೊಂತ ಹೇಳಕ್ಕೇನು ಗಂಟೆ ಗೊತ್ತಾ? ರೊಕ್ಕ ಕೊಡ್ತೀರ ನೀವೇನದಕ್ಕೆ? ಹೇಳ್ಕೋಬೇಕು, ನಾವು ಸುಖವಾಗಿದ್ದೇವೆ, ನಾವು ಅತ್ಯಂತ ಆನಂದವಾಗಿದ್ದೇವೆ, ಹೇಳ್ಕೋಬೇಕು. ಉಲ್ಟಾ ನೀವು ನಮ್ದೆಲ್ಲ ಬರ್ಬಾದಾಗ್ಯದ, ನಮ್ಮ ಮನ್ಯಾಗ ದೇವ್ ತುಂಬ್ಯಾವು, ನಾ ಮತ್ತೆ ಹರಕೆದಾಳ, ಬರೀ ಉನ್ನೆ ಹೇಳ್ಕೊಂತ ಹೊಂಟಿರಿ, ಒಟ್ಟು ಹಂಗ ಅದಾವು, ಹಿಂಗ ಅದಾವ ನಿಮ್ಮ ಮನೆ ಹಂಗ ಅದ. ನಾವು ಪಾಸಿಟಿವ್ ಅಫರ್ಮೇಷನ್ ಹೇಳ್ಕೊತ ಹೋಗ್ಬೇಕು. ಯಾವಾಗ ಟ್ವೆಂಟಿ ಫೋರ್ ಪ್ರಿಕ್ ಯಾವ್ದು ಫ್ರೀಕ್ವೆನ್ಸಿ ಅದು? Seventeen to seven to fourteen frequency ಒಳಗೆ, seven to four fourteen frequency ಒಳಗೆ ನಮ್ಮ ಮನಸ್ಸು ಸ್ಥಿತ ಆಗಬೇಕು, ಸ್ಟೇಬಲ್ ಆಗ ಸ್ಟೇಬಲ್ ಆಗಬೇಕು. ಆವಾಗ ಮಿರಾಕಲ್ಸ್ ಹ್ಯಾಪನ್. ಅದಾಯ್ತಲ್ಲ? ಸೊ ಒಂದು ಝಲಕ್ ತೋರಿಸಿದೆ ಅಷ್ಟೇ.
ಹ್ಞೂ ನಿಮಗೆ ಕಣ್ಣು ತೆಗೆಯದಂತೆ ಮಾಡಿದ್ದು ಯಾವುದು ಹೇಳಿ? ಯಾರ ಬಂದು ಕಣ್ಣು ಒಟ್ಟು ಮುಚ್ಚಿದ್ರೇನು? ಯಾರು ಮುಚ್ಚಿದ್ರು ಕಣ್ಣುಗಳನ್ನು? ಮತ್ತು ಯಾಕೆ ತೆಗಿಲಿಕ್ಕಾಗಲಿಲ್ಲ? ಸ್ವತಃ ನಿಮ್ಮ ಕಣ್ಣುಗಳ ವಿದಿನ್ ಫೈವ್ ಮಿನಿಟ್ಸ್ ನೀವು ಕಣ್ಣುಗಳನ್ನು ತೆಗೆದಂಗೆ ಏನಾಯ್ತು ಅದು? ಹ್ಞೂ ಏನಾಯ್ತು? ನೀವು ಸಮ್ಮೋಹಿತರಾಗಿದ್ದೀರಿ. ಹಿಂಗೆ ನಿಮ್ಮನ್ನು ಎಷ್ಟೋ ಮಂದಿ ಅನ್ಸ್ತಾರ, ಏ ಗುರುಗಳ ಕಡೆ ಹೋದ್ರು ಹಿಪ್ನೋಟಿಸಮ್ ಮಾಡ್ಬಿಡ್ತಾರಪ್ಪ ಅವರು, ಅವ್ರ ಕಡೆ ಹೋಗೋದು ಬೇಡ. ಅಯ್ಯೋ ಮಳ್ಳಗಳ, ನೀವು ಈಗಾಗಲೇ ಹಿಪ್ನೋಟಿಸಮ್ ಆಗಿರಿ, ಈಗಾಗಲೇ ಹಿಪ್ನೋಟೈಸ್ ಸ್ಟೇಟ್ನಾಗ ಅದಿರಿ ನೀವು. ಹೆಂಗ ನಿಮ್ಮಪ್ಪ ನಿಮ್ಮವ್ ಹೇಳ್ಯಾರ ಕುತ್ಕೊಂಡು, ಏನು ಹೇಳ್ಯಾರ? ಬೆಕ್ಕ ಅಡ್ಡ ಬಂದ್ರಪ್ಪ ಅಂತಂದ್ರೆ ಒಂದು ಸತ್ತು ನಿಂತು ಹೋಗು ಹೇಳ್ಯಾರ ಅವರು. ಹಿಪ್ನೋಟೈಸ್ ಆಗಿರಿ, ಹಿಪ್ನೋಟೈಸ್ ಆಗಿರಿ. ಆಳೆ ಮನೆ ದೇವ್ರಿಗೆ ಹೋಗ್ಲಿಕ್ಕಪ್ಪ ಅಂತಂದ್ರೆ ದೇವ್ ಬಿಡ್ಕೊಂತಾವು, ಕಾಡ ಕಾಡಾಟ ಬರ್ತದ. ಹಿಪ್ನೋಟೈಸ್ ಆಗಿರಿ. ಲಗ್ನದ ಹಿಂಗೆ ಮಾಡಬೇಕು, ಹಿಪ್ನೋಟೈಸ್ ಆಗಿರಿ. ಪ್ರತಿಯೊಂದು ನಮ್ಮ ಹಿರಿಯರಿಗೆ ಒಳಗೆ ಹೇಳ್ಯಾರಲ್ಲ, ಅಷ್ಟು ನಮ್ಮಷ್ಟಕ್ಕೆ ನಾವು ಹಿಪ್ನೋಟೈಸ್ ಮಾಡ್ಕೊಂಡ್ಬಿಟ್ಟಿವಿ. ಅದಕ್ಕೆ ನಾವು ಹಂಗೆ ಮಾಡಕತ್ತೀವಿ. ಕೆಲವೊಂದು ಗೊತ್ತಿರ್ತದೆ, ಬಾಲಿಶ್ ಅನ್ಸುತ್ತೆ, ಆದ್ರೂ ಮಾಡ್ತೀವಿ. ನಾವು ಮಾಡೋದು ಬಾಲಿಶ್ ಅನ್ಸುತ್ತೆ, ಆದ್ರೂ ಮಾಡ್ತೀವಿ. Because we are already hypnotised. ನಾ ಏನು ಮಾಡಕತ್ತೀನಿ, ಆ ಹಿಪ್ನಾಟಿಸಮ್ ಸ್ಥಿತಿಯಿಂದ ನಾವು ಹೊರಗೆ ತರಕತ್ತೀನಿ ನಿಮಗೆ. ಉಲ್ಟಾ ನೀವೇನು ತಪ್ಪು ತಿಳ್ಕೊಳಕತ್ತೀರಿ? ಅಯ್ಯೋ ಗುರುಗಳು ಮತ್ತು ಗುರುಗಳಿಗೆ ಹೋದ್ರಪ್ಪ ಅಂದ್ರೆ ಹಿಪ್ನಾಟಿಸಮ್ ಮಾಡ್ತಾರೆ ಅಂತ ತಿಳ್ಕೊಂಡು. ನಾವು ನನಗೆ ಗೊತ್ತದ, ನಾ ಏನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತದ. ಮಾಡುವ ಮಾಟದೊಳಗೆ ನಾ ಇದ್ದೀನಿ, ನೋಡುವ ನೋಟದೊಳಗೆ ನಾ ಅದೀನಿ, ಹೇಳುವ ಹೇಳಿಕೆಯೊಳಗೆ ನಾ ಅದೀನಿ, ಹಂಗೆ ಇದ್ಕೊಂಡು ಮಾಡಕತ್ತೀನಿ, ಅದಕ್ಕೆ ಪರ್ಫೆಕ್ಟ್ ಆಗ್ತದೆ ಅದು. ಗೊತ್ತಾಯ್ತಲ್ಲ? ಮಾಡುವ ಮಾಟ, ನೋಡುವ ನೋಟ, ಕೂಡುವ ಕೂಟ, ಆಡುವ ಆಟ, ಅದರೊಳಗೆ ನಾವಿದ್ದು ಇಲ್ಲದಂಗಿರಬೇಕು ಇದೆ. ಗೊತ್ತಾಯ್ತೇನು? ಶ್ರೀ ಗುರುದೇವ್, ಇದು ಒಂದು.